ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯ ಖಾಸಗಿ ಶಾಲೆಯಲ್ಲಿ ಬೆಂಗಳೂರು ಆಕಾಶವಾಣಿ ಹಾಗೂ ಹಲವು ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಸೈಬರ್ ಅಪರಾಧಗಳು ಮತ್ತು ಭದ್ರತೆ ಕುರಿತ ಜಾಗೃತಿ ಕಾರ್ಯಕ್ರಮದಲ್ಲಿ ನಗರ ಪೊಲೀಸ್ ಆಯುಕ್ತ ಬಿ. ದಯಾನಂದ್ ಭಾಗಿಯಾಗಿದ್ದರು. ಆಕಾಶವಾಣಿಯ ಸಹಾಯಕ ನಿರ್ದೇಶಕ ಹಾಗೂ ಕಾರ್ಯಕ್ರಮದ ಮುಖ್ಯಸ್ಥ ಡಾಕ್ಟರ್ ಎ.ಎಸ್. ಶಂಕರ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಪೊಲೀಸ್ ಆಯುಕ್ತ ಬಿ. ದಯಾನಂದ್, ಯಾವುದೇ ಆನ್ಲೈನ್ ವಂಚನೆ ನಡೆದ ತಕ್ಷಣ ಸಹಾಯವಾಣಿ ಸಂಖ್ಯೆ 1930ಗೆ ಅಥವಾ ಸೈಬರ್ ಕ್ರೈಂ ವೆಬ್ಸೈಟ್ಗೆ ವರದಿ ಮಾಡಬೇಕು. ಇದರಿಂದ ವಂಚನೆಗೊಳಗಾದ ಹಣವನ್ನು ತಡೆಹಿಡಿದು ಕಳೆದುಕೊಂಡವರಿಗೆ ವಾಪಸ್ ಕೊಡಿಸುವ ಅವಕಾಶಗಳು ಹೆಚ್ಚಿವೆ ಎಂದರು. ಅಂತರ್ಜಾಲದಲ್ಲಿ ಸುರಕ್ಷತೆ ಬಹಳ ಮುಖ್ಯವಾಗಿದ್ದು, ವೈಯಕ್ತಿಕ ಮಾಹಿತಿಗಳನ್ನು ಹಂಚಿಕೊಳ್ಳಬೇಡಿ, ಪದೇ ಪದೇ ಪಾಸ್ವರ್ಡ್ಗಳನ್ನು ಬದಲಾವಣೆ ಮಾಡಿ, ಅಧಿಕ ಲಾಭದಾಸೆ ತೋರಿಸುವ ಹೂಡಿಕೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗಿದೆ ಎಂದು ಅವರು ಕಿವಿಮಾತು ಹೇಳಿದರು.
ಇದೊಂದು ಬಹಳ ಸಂಭ್ರಮವಾದಂಥ ವಾತಾವರಣ.
ಆಕಾಶವಾಣಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಎ. ಶಂಕರ್, ಸೈಬರ್ ಅಪರಾಧಗಳಿಂದ ತೊಂದರೆಗೊಳಗಾದವರನ್ನು ಕರೆಸಿ ವಂಚನೆಗೆ ಒಳಪಟ್ಟ ರೀತಿಯ ಕುರಿತು ಮಾಹಿತಿ ಪಡೆಯುವ ಪಾತಾಳ ಗರಡಿ ಕಾರ್ಯಕ್ರಮ ಆಕಾಶವಾಣಿಯಲ್ಲಿ ಯಶಸ್ವಿಯಾಗಿದೆ. ಇಂದಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗಿಯಾಗಿದ್ದಾರೆ ಎಂದರು.
ವಿದ್ಯಾರ್ಥಿ ಮಿತ್ರರು ತುಂಬ ಖುಷಿಯಿಂದ, ತುಂಬ ಹೆಚ್ಚಿನ ಆಸಕ್ತಿಯಿಂದ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಹೆಚ್ಚಿನ ಸಕ್ಸಸ್ ಆಗುತ್ತೆ ಅನ್ನುವಂತಹ ಸದಾಶಯ ನಮ್ಮದಾಗಿದೆ.
Open for all citizens like
ಶಿಕ್ಷಕ Kaushik, ಸೈಬರ್ ಅಪರಾಧಗಳಾದಾಗ ಎಚ್ಚರಿಕೆ ವಹಿಸುವ ಕುರಿತು ಪೊಲೀಸ್ ಆಯುಕ್ತರು ಉತ್ತಮ ಮಾರ್ಗದರ್ಶನ ನೀಡಿದ್ದಾರೆ. ಇದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದರು.
ಕಾಲ್ ಮಾಡಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿ ನಮ್ಗೆ ಬಂದಾಗ ಒಂದು ವಿಷಯ ಗೊತ್ತಾಗಿದ್ದು 1930. So this is what cyber ಕಾಲ್ಗೆ ಮಾಡುವಂಥ ಒಂದು ಡಯಲ್ ನಂಬರ್ ಆಗಿರುತ್ತೆ. ಆ್ಯಂಡ್ ಇವಾಗ ವೇರಿಯಸ್ ಸ್ಕ್ಯಾಮ್ಸ್ ಬಗ್ಗೆ ಇಲ್ಲಿ ನಮಗೆ ಅವೇರ್ನೆಸ್ ಗೊತ್ತಾಯಿತು.
ಎಲ್ಲರೂ ಬಂದಿದ್ದೀವಿ, ತುಂಬ ಚೆನ್ನಾಗಿ.
ವಿದ್ಯಾರ್ಥಿನಿ ಗುಂಜಲ್, ಆನ್ಲೈನ್ ವಂಚಕರಿಂದ ಸುರಕ್ಷಿತರಾಗಿರುವ ಬಗ್ಗೆ ಕಾರ್ಯಕ್ರಮದಲ್ಲಿ ಉತ್ತಮ ಮಾಹಿತಿಗಳನ್ನು ತಿಳಿಸಿಕೊಡಲಾಯಿತು ಎಂದರು.
ಹೆಂಗೆ ನಮ್ಮನ್ನ ಸ್ಕ್ಯಾಮ್ ಮಾಡ್ತಾರೆ, ಹೆಂಗೆ ನಮ್ಮನ್ನ ಅವ್ರು ಅಟ್ರ್ಯಾಕ್ಟ್ ಮಾಡ್ತಾರೆ, ಅವ್ರ ಥ್ರೂ ನಮ್ಮ ದುಡ್ಡೆಲ್ಲ ಹೆಂಗೆ ಅವ್ರು ತಗೋತಾರೆ, ಅದೆಲ್ಲ ಹೇಳ್ಕೊಟ್ರು ಚೆನ್ನಾಗಿ. ನಾವು ಹೆಂಗೆ ಇರ್ಬೋದು, ಇದರಿಂದ ಎಲ್ಲ ಹೆಂಗೆ ಕಲಿಯೋಕ್ಕೆ ತುಂಬ ಇತ್ತು. ಮತ್ತು ಸೈಬರ್ ಅವೇರ್ನೆಸ್ದು ವೆಬ್ಸೈಟ್ ಎಲ್ಲ ತಿಳ್ಕೊಟ್ರು, ತುಂಬ ಚೆನ್ನಾಗಿತ್ತು.